ಎಲ್ಲರಿಗೂ ನಮಸ್ಕಾರ. ನಮ್ಮ ರಾಜ್ಯದಲ್ಲಿ ತುಂಬಾ ಜನ ರೈತರು ಇದ್ದಾರೆ. ಇಲ್ಲಿ ವರ್ಷ ವರ್ಷ ಬೇರೆ ಬೇರೆ ತರ ಬಿತ್ತನೆ ಮಾಡ್ತಾರೆ. ಕಾಳುಗಳು, ಬೇರೆ ಬೇರೆ ತರಕಾರಿ, ಹಣ್ಣು, ತೆಂಗು, ಮಾವು ಅದೆಲ್ಲ ಫಸಲು ಬರುತ್ತೆ ವರ್ಷ ವರ್ಷಕ್ಕೂ. ಯಾವತ್ತಾರು ಮಳೆ ಬರದೇ ಇದ್ದಾಗ, ಇವಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಮಳೆ ಚೆನ್ನಾಗಾಗಿಲ್ಲ, ಅದರಿಂದ ಈ ವರ್ಷ ಬೆಳೆ ಚೆನ್ನಾಗಾಗಿಲ್ಲ. ಈ ತರ ಒಂದು ಪ್ರಕೃತಿಯ ವಿಕೋಪ ಇದ್ದಾಗ, ಬೆಳೆ ಚೆನ್ನಾಗಾಗದೆ ಇದ್ದಾಗ ಅದಕ್ಕೆ ಪರಿಹಾರ ಏನು? ಯಾಕೆಂದ್ರೆ ತುಂಬಾ ನಷ್ಟ ಆಗುತ್ತೆ ರೈತರಿಗೆ. ಈ ಒಂದು ಸಂದರ್ಭದಲ್ಲಿ ಏನ್ ಮಾಡ್ಬೇಕು? ಹೋದ್ ಸತಿ ನಾನು ಚನ್ನಪಟ್ಟಣ ಬಂದಾಗ ಯಾರ ಜೊತೆನೂ ಮಾತಾಡಿದಾಗ ಅವ್ರು ಹೇಳಿದ್ರು, ನನ್ಗೆ ತುಂಬಾ ಲಾಸ್ ಆಯ್ತು ಈ ಸತಿ ಅಂತ. ಆದ್ರೆ ನಿಮ್ಗೆ ಮಾಹಿತಿ ಗೊತ್ತಿದೆಯೋ ಇಲ್ವೋ ನನ್ಗೆ ಗೊತ್ತಿಲ್ಲ, ಇದನ್ನ ತಿಳ್ಕೊಬೇಕು. ನಮ್ಮ ರಾಜ್ಯ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ನಿಮ್ಮ ಬೆಳೆಗೆ Bele vime ಅಂತ ಯೋಜನೆಗಳಿವೆ. ಆ Bele vime ಏನು? ನೀವು ಒಂದಷ್ಟು ವಂತಿಗೆ ಕಟ್ಟಿದ್ರೆ ಆ ವಂತಿಗೆಗೆ ನಿಮ್ಗೆ ಅಕಸ್ಮಾತ್ ಬರೋ ವರ್ಷ ನಿಮ್ಮ ಬೆಳೆ ಸರಿಯಾಗಿ ಆಗದೆ ಇದ್ರೆ, ವಿಫಲವಾದ್ರೆ ನಿಮ್ಗೆ ಆ Bele vime ಸಿಗುತ್ತೆ. ಇದು ಹೇಗೆ, ಇವಾಗ ನಿಮ್ಗೆ ಒಂದ್ ಎಕರೆ ಇದ್ರೆ ನಿಮ್ ಒಂದ್ ಎಕರೆಗೆ ಸಾವಿರದ ಆರ್ನೂರು ರೂಪಾಯಿ ವಂತಿಗೆ ಕಟ್ಬೇಕು ನೀವು. ಅದ್ ಕಟ್ಟಿದಾಗ ನಿಮ್ಗೆ ಮೂವತ್ ಸಾವಿರದಷ್ಟು ಬೆಳೆ ವಿಮೆ ಸಿಗೋ ಸಾಧ್ಯತೆ ಇದೆ. ನಿಮ್ಮ ಫಸಲು ಹೇಗಾಗುತ್ತೋ ಅದ್ರ ಮೇಲೆ ಅದು ಆ, ನಿರ್ಧಾರಿತವಾಗಿದೆ. ಇದಕ್ಕೆ ಯಾವುದೂ ಒಂದು ಮಿತಿ ಇಲ್ಲ. ನೀವು ಎಷ್ಟ್ ಎಕರೆ ಕಟ್ಬೋದು, ನೀವು ಒಂದ್ ಎಕರೆಗಾರು ಕಟ್ಬೋದು, ನೂರ್ ಎಕರೆಗಾರು ಕಟ್ಬೋದು, ಇದಕ್ಕೆ ಯಾವ್ದು ಒಂದು ಮಿತಿ ಇಲ್ಲ. ಇದ್ರ ಬಗ್ಗೆ ನೀವು ಹೆಚ್ಚಿನ ಮಾಹಿತಿ ಎಲ್ಲಿ ಪಡಿಬೋದು ಅಂತ ಅಂದ್ರೆ, ನೀವು ನಿಮ್ಮ ಸ್ಥಳೀಕ ತೋಟಗಾರಿಕೆ ಇಲಾಖೆಗೆ ಹೋದ್ರೆ ಇದ್ರ ಬಗ್ಗೆ ನೀವು ಬೇಕಾದಷ್ಟು ಮಾಹಿತಿಗಳನ್ನ ಪಡಿಬಹುದು. ಗ್ರಾಮ ಒಂದ್ಗೆ ಹೋದ್ರೆ ಅಲ್ಲಿ ನೀವು ನಿಮ್ಮ ದಾಖಲೆಗಳನ್ನ ಸಲ್ಲಿಸಬಹುದು. ಈ ಒಂದು ವಿಷಯಗಳನ್ನ ನೀವು ನಿಮ್ಮ ಹಳ್ಳಿಯಲ್ಲಿ ಬೇರೆ ಬೇರೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ. ಯಾಕೆಂದ್ರೆ ತುಂಬಾ ಶ್ರಮ ಬೀಳ್ತಾರೆ ನಮ್ಮ ರೈತರು, ತುಂಬಾ ಕಷ್ಟ ಬೀಳ್ತಾರೆ. ಒಂದಿನ ಅಲ್ಲ, ದಿನ ಬೆಳಿಗ್ಗೆ ನಾಲ್ಕು ಗಂಟೆಗೆ ಏಳ್ಬೇಕು, ನೀರ್ ಕಟ್ಬೇಕು, ಏನು ಒಂದೊಂದ್ ಕಷ್ಟ ನಾವೊಂದು ಬ- ಬೆಳೆ ಬೆಳಿಬೇಕು ಅಂದ್ರೆ ತುಂಬಾ. ಇವರೆಲ್ಲರೂ ನಮ್ಮ ಅನ್ನದಾತರು. ಅದಕ್ಕೆ ನಮ್ಮ ಸರ್ಕಾರ ಈ ತರ ಯೋಜನೆ ತಂದಿದೆ. ಯಾಕೆಂದ್ರೆ ಇವತ್ತು ಹೇಗಿದೆ ಪರಿಸ್ಥಿತಿ ಅಂದ್ರೆ, ಪ್ರಕೃತಿ ಆ ಅದು ಏರುಪೇರು. ಇವಾಗ ಮುಂಚೆ ತರ ಅದು ಒಂದೇ ಸಮವಾಗಿಲ್ಲ. ಅದಕ್ಕೆ ನಾವು ಹೇಳಕ್ಕಾಗಲ್ಲ ಯಾವ ಯಾವಾಗ ಮಳೆ ಆಗುತ್ತೆ, ಇಲ್ಲ ಯಾವಾಗ ಏನಾದ್ರು. ಇವಾಗ ಮುಂಗಾರು ಮಳೆ ಅಂತ ಬಂತು. ಈ ಮುಂಗಾರು ಮಳೆ ಸಮಯದಲ್ಲಿ ಗಾಳಿ ತುಂಬಾ ಜಾಸ್ತಿ. ಎಷ್ಟು ಜಾಸ್ತಿ ಅಂತ ಅಂದ್ರೆ, ಆ ಸಮಯದಲ್ಲಿ ನೀವು ಬಾಳೆಹಣ್ಣು ಬೆಳೆದಿದ್ರೆ ಅದ್ರ ಫಲ ಬರೋ ಹಂಗೆ ಅದೆಲ್ಲ ಮಲ್ಕೋಬಿಡುತ್ತೆ.
ಅವಾಗ ನಿಮ್ಗೆ ಎಷ್ಟು ಲಾಸ್ ಆಗುತ್ತೆ, ಎಷ್ಟು ನಷ್ಟ ಆಗುತ್ತೆ. ಇದರಿಂದ ನೀವು ತುಂಬಾ ದುಃಖ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಬೇಜಾರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆದ್ರೆ ನೀವು ಇದು ಉದಾಸೀನನು ಮಾಡ್ಕೋಬಾರ್ದು. ಸಮಯ ಬಂದಾಗ ಒಂದೆರಡು ದಿನದಷ್ಟು ಕೆಲಸ ಅಷ್ಟೇ ನಿಮ್ಗೆ. ಒಂದೆರಡು ದಿನ ನೀವು ಪತ್ತೆ ಮಾಡಿ ಅಲ್ಲಿ ಹೋಗಿ ನೀವು ನಿಮ್ಮ ದಾಖಲೆಗಳನ್ನ ನೀವು ಅಲ್ಲಿ ಸಲ್ಲಿಸಿದ್ರೆ ನಿಮ್ಗೆ ಇದೊಂದು ಆ ಯೋಜನೆ ಸಿಗುತ್ತೆ. ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ರೈತರ ಸಂಖ್ಯೆ ಕ್ಷೀಣಿಸ್ತಾ ಇದೆ. ಆದ್ದರಿಂದ ಯಾಕಂದ್ರೆ ತುಂಬಾ ಅಷ್ಟು ತೊಂದರೆಗಳಿದೆ ರೈತರಿಗೆ, ಅಷ್ಟು ಸುಲಭವಾದ ಕೆಲಸ ಅಲ್ಲ. ಅವರೆಲ್ಲರೂ ಶ್ರೀಮಂತರಂತೂ ಆಗಿರಲ್ಲ, ತುಂಬಾ ಕಷ್ಟಪಟ್ಟು ಸಂಪಾದನೆ ಮಾಡ್ತಾರೆ. ಅದ್ ಹೇಳ್ತಾರಲ್ಲ, ಪ್ರಯತ್ನ ಪಟ್ರೆ ನಿಮ್ಗೆ ಎಷ್ಟು ಸಿಕ್ಕೇ ಸಿಗುತ್ತೆ ಅಂತ. ಅದು ರೈತರಿಗೆ ಲಾಗು ಆಗಲ್ಲ. ಯಾಕಂದ್ರೆ ಒಂದ್ಸತಿ ಅವ್ರು ಎಷ್ಟು ಪ್ರಯತ್ನ ಮಾಡಿದ್ರು, ವರ್ಷಗಟ್ಲೆ ಪ್ರಯತ್ನ ಮಾಡಿದ್ರು ಆ ಫಸಲು ಸಿಗುತ್ತೆ ಅಂತ ಅವ್ರಿಗೇನ್ ಗ್ಯಾರಂಟಿ ಇಲ್ಲ. ಆದ್ರೆ ಈ ತರ ಮಾಹಿತಿಗಳನ್ನ ನಾವು ಹಂಚ್ಕೊಂಡಾಗ, ನಾವು ಒಬ್ರಿಗೊಬ್ರಿಗೆ ಇದನ್ನ ಹೇಳ್ಕೊಂಡಾಗ ಅವ್ರಿಗೂ ಒಂದು ಹೆಲ್ಪ್ ಆಗುತ್ತೆ, ಮತ್ತೆ ಅಭಿವೃದ್ಧಿಗೂ ಒಂದು ಒಳ್ಳೆ ರಸ್ತೆ ಆಗುತ್ತೆ ಮುಂದೆ. ಅದಕ್ಕೆ ಎಲ್ಲರ ಜೊತೆನೂ ಹಂಚ್ಕೊಳ್ಳಿ ಮಾಹಿತಿನ. ನೀವೆಲ್ಲರೂ ಬೆಳೆ ವಿಮೆನ ಈ ಸತಿ ತಪ್ಪದೆ ಮಾಡಿಸ್ಕೊಳ್ಳಿ ಅಂತ ಕೇಳ್ಕೊಂತೀನಿ. ನಮಸ್ಕಾರ.